Welcome back to Happy Kutumba Vlogs. ನಾವು ಈ ಅಪಾರ್ಟ್ಮೆಂಟಿಗೆ ಬಂದು ಮಾರ್ಚ್ ಎಂಡಿಗೆ ಬಂದಿರೋದು. March to April, April to May, May to June, June to July, 4 months ಆಯಿತು. ಹಬ್ಬ ಅಪಾರ್ಟ್ಮೆಂಟ್ ಅಂದರೆ ಹೀಗೆಲ್ಲ ಇರುತ್ತಾ ಅನ್ಸೋಷ್ಟು ನಮಗಾಗಿದೆ. 4 ತಿಂಗಳದಲ್ಲೇ ನಮಗೆ ಎಷ್ಟು ಎಕ್ಸ್ಪೀರಿಯೆನ್ಸ್ ಆಗಿದೆ. ಇನ್ನು ಓನಾಗಿ ಬೈ ಮಾಡಿದವರು ಅವರು ಮೆಂಟಲಿ ಹಾಗೆ ಪ್ರಿಪೇರ್ ಆಗಿದ್ದರೆ ಪರವಾಗಿಲ್ಲ, ಬಟ್ ನಮಗೆ ಮೆಂಟಲಿ ಆ ರೀತಿಯಾಗಿ ನಾವು ಪ್ರಿಪೇರ್ ಆಗಿರಲಿಲ್ಲ. ಸೊ ನಮಗೆ ಇದೆಲ್ಲ ಪ್ರಾಬ್ಲಮ್ಗಳು ತುಂಬ ದೊಡ್ಡದು ಅಂತ ನನಗನ್ಸುತ್ತೆ, ಇವ್ರಿಗೆ ಅನಿಸ್ತಿಲ್ಲ, ಬಟ್ ನನಗೆ ತುಂಬಾ ಇದು ಅನಿಸ್ತಾ ಇದೆ. ಒಂದು ನೀವೀಗ ಪಕ್ಕದಲ್ಲಿ ನೋಡ್ಬೋದು, ಈ ಪೈಪಲ್ಲಿ ನೀರು ಬಂದು ಸುರಿತಾ ಇದೆ, ಅದು ಮೇಲಿನ ಬಾತ್ರೂಮಿಂದ. ಸೊ ನಾವೇನು ಮಾಡಿದ್ವಿ, ಮೇಂಟೆನೆನ್ಸ್ ಟೀಮಿಗೆ ಹೇಳಿದ್ವಿ, ಇಲ್ಲಿಂದ ನೀರು ಲೀಕೇಜ್ ಆಗ್ತಾ ಇದೆ, ನಮ್ಮ ಬಾತ್ರೂಮಿಗೆ ಇದಾಗ್ತಾ ಇದೆ ಅಂತ. ಹಾಗೆ ಮೇಂಟೆನೆನ್ಸ್ ಟೀಮು ಮೇಂಟೆನೆನ್ಸ್ ಮಾಡ್ತಾರಲ್ಲ, ಅವರು ಒಬ್ಬರು ಪ್ಲಂಬರನ್ನು ಕಳಿಸಿದ್ರು. ಪ್ಲಂಬರ್ ಅಂದರೆ ಇಲ್ಲಿ ಈ ಅಪಾರ್ಟ್ಮೆಂಟಲ್ಲಿ ಹೇಗಿದೆ ಅಂದರೆ, ಇಲ್ಲಿ 300 ಸಮಥಿಂಗ್ ಮನೆ ಇದೆ, 320ನೋ 340ನೋ ಸಮಥಿಂಗ್ ಇದೆ. ಸೊ ಒಂದು ಪ್ಲಂಬರನ್ನು ಅಪಾಯಿಂಟ್ಮೆಂಟ್ ಮಾಡ್ಕೊಂಬಿಟ್ಟಿದ್ದಾರೆ. ಸೊ ಅವರು ಇಲ್ಲೇ ಇರ್ತಾರೆ 24/7. ಸೊ ನಾವು ಹೊರಗಡೆಯಿಂದ ಕರೆಸೋ ಅವಶ್ಯಕತೆ ಇರಲ್ಲ. ಅವರು ಬಂದು ನೋಡಿದಾಗ ಅವ್ರು ಹೇಳಿದರು, ಪೈಪಿನ ಸೈಡ್ ಏನಿರುತ್ತಲ್ಲ ಅದು ಸ್ವಲ್ಪ ಇದಾಗಿದೆ ಅನಿಸುತ್ತೆ, ಮೇಲ್ಗಡೆ ಓಪನ್ ಆಗಿದೆ ಅನಿಸುತ್ತೆ, ಅದರಿಂದ ನೀರು ಬಾತ್ರೂಮ್ ನೀರು ಕೆಳಗಡೆ ಆ ಪೈಪಿನ ಸೈಡ್ ಇದೆ ಬಂದು ಬೀಳ್ತಾ ಇದೆ ಅಂತ. ಹಾಗೆ ಅವ್ರು ಏನು ಮಾಡಿದರು, ಮೇಲ್ಗಡೆ ಹೋಗಿ ಡೋರ್ ಬೆಲ್ ಮಾಡಿದ್ದಾರೆ, ಹೀಗಾಗಿದೆ ಬಾತ್ರೂಮಿಗೆ ಇದು ಮಾಡಬೇಕಂತ. ಆದರೆ ಅಲ್ಲಿರುವಂಥ ಮಹಿಳೆ ಏನು ಮಾಡಿದಾಳೆ ಅಂದರೆ, ಮನೆ ಒಳಗೆ ಕೂಡ ಬರೋಕ್ಕೆ ಬಿಟ್ಟಿಲ್ಲ. ಇಲ್ಲ, ಮನೇಲಿ ಹಸ್ಬೆಂಡ್ ಇರುವಾಗಲೇ ನೀವು ಮಾಡಬೇಕು, ಮನೆ ಒಳಗೆ ಬರೋದು ಬೇಡ ಅಂತ ಹೇಳಿದರು. ನಮಗೆ ಆಶ್ಚರ್ಯ, ಯಾಕಂದರೆ ನಮ್ಮಿಂದ ಬೇರೊಬ್ರಿಗೆ ತೊಂದರೆ ಆಗುತ್ತೆ ಅಂದ್ರೆ ನಾವು ಎಷ್ಟು ಬೇಗ ನಮ್ಮಿಂದ ಇದಾಗುತ್ತೆ, ಹೆಲ್ಪ್ ಆಗುತ್ತೋ ಹಾಗೆ ಮಾಡ್ತೀವಿ, ನಮ್ಮಿಂದ ತೊಂದರೆ ಆಗಬಾರ್ದಂತ ನಾವು ಯೋಚನೆ ಮಾಡ್ತೀವಿ. ಬಟ್ ಆ ಹೆಂಗಸು ಆ ರೀತಿ ಅವ್ರು ಯೋಚನೆ ಮಾಡಿಲ್ಲ, ಹಸ್ಬೆಂಡ್ ಇಲ್ಲದೆ ಬರಬಾರ್ದು ಮನೆ ಒಳಗೆ. ಏನು ಬೇರೆ ಹೊರಗಿಂದ ಪ್ಲಂಬರನ್ನು ಕರೆಸಿರೋದಲ್ಲ, ಇದೇ ಅಪಾರ್ಟ್ಮೆಂಟಿಗೆ ಅಂತಾನೆ ಇಲ್ಲೇ ಅಪಾಯಿಂಟ್ ಮಾಡಿ ಇಟ್ಕೊಂಡಿರುವಂಥವ್ರು ಅವರು, 24/7 ಇರುವಂಥವ್ರು. ಆದರೂ ಕೂಡ ಮನೆ ಒಳಗೆ ಬಿಟ್ಕೊಂಡಿಲ್ಲ ಅವರು. ಅದರ ನೀರು ಬಂದು ನಮ್ಮ ಬಾತ್ರೂಮಿಗೆ ಬೀಳ್ತಾ ಇದೆ. ಸದ್ಯಕ್ಕೆ ಜೋರಾಗಿ ಸುರಿತಾ ಒಂದಿಲ್ಲ, ಬಚಾವ್ ನಾವು. Drop by drop, drop by drop ಹಾಕ್ತಾ ಇದೆ. 1.5 ಡೇ ಆಯಿತು. ಇವತ್ತು ಅವ್ರ ಹಸ್ಬೆಂಡ್ ಮನೇಲಿ ಇರ್ತಾರಂತೆ. ನಿನ್ನೆ ಮತ್ತೆ ಸಂಜೆ ಹೋಗಿ ಇವರು ಹೋಗಿದ್ದಾರೆ. ಆದರೆ ಬಾತ್ರೂಮ್ ಎಲ್ಲ ವೆಟ್ಟಿರೋದ್ರಿಂದ ಅವರು ಯೂಸ್ ಮಾಡ್ತಾ ಇದ್ದಾರೆ. ಸೊ ವೆಟ್ಟಿದೆ, ಹಾಗಾಗಿ ಸಿಮೆಂಟ್ ಹಾಕೋದಕ್ಕೆ ಆಗಲ್ಲ, ಡ್ರೈ ಆಗಬೇಕು. ಸೊ ಇವತ್ತೆಲ್ಲ ಸ್ನಾನ ಎಲ್ಲ ಆದ ನಂತರ ಹೇಳಿ ಅಂತ ಹೇಳಿದ್ದಾರೆ ಅಂತ, ಹಸ್ಬೆಂಡ್ ಮನೇಲೇ ಇರ್ತಾರಂತೆ. ಸೊ ನೋಡಬೇಕು, ಆಲ್ರೆಡಿ 1.5 ಡೇ ಫಾಸ್ಟ್.
ಇವತ್ತಾದರೂ ಸರಿ ಮಾಡ್ತಾರೋ, ಮಾಡೋಕ್ಕೆ ಕೊಡ್ತಾರೋ ಏನಂತ ನೋಡಬೇಕು. ನಾವು ಆಲ್ರೆಡಿ ಓನರಿಗೆ ಕೂಡ ಇನ್ಫಾರ್ಮ್ ಮಾಡಿದ್ದೀವಿ. ಯಾಕೆಂದರೆ ನಾವು ಜಸ್ಟ್ ಫಾರ್ 1 ಇಯರಿಗೆ ನಾವಿಲ್ಲಿ ರೆಂಟಲ್ ಪರ್ಪಸ್ಸಿಗೆ, ರೆಂಟಲ್ ಇದಕ್ಕೆ ಬಂದಿರುವಂಥವ್ರು. ಏನೇ ಆದರೂ ಇದು ಓನರಿಗೆ ಇದಾಗತ್ತೆ. ಮುಂದೆ ಏನಾದರೂ ಪ್ರಾಬ್ಲಮ್ ಆದರೆ ಓನರಿಗೆ ಕೂಡ ಗೊತ್ತಿರಬೇಕಾಗತ್ತೆ, ಹೀಗಾಗಿತ್ತು, ಹೀಗಾಗಿದೆ, ಹೀಗೆ ಮಾಡಿದ್ದಾರೆ ಅಂತ. ಸೊ ಓನರಿಗೆ ಕೂಡ ಇನ್ಫಾರ್ಮ್ ಮಾಡಿದ್ದೀವಿ. ಇನ್ನೂ ಒಂದು ಬಂದುಬಿಟ್ಟು, ಇವತ್ತು ಏನು ನಾನು ಲಿಫ್ಟಲ್ಲಿ ಹೋಗ್ಬೇಕಂತ ನಿಂತ್ಕೊಂಡಿದ್ದೆ. ಆಗ ಏನು ಮಾಡ್ತಾ ಇದ್ದಾರೆ, ಲಿಫ್ಟಲ್ಲಿ ಮೇಲ್ಗಡೆಯಿಂದ ಬರ್ತಾ ಇದ್ದವರು ಡೋರನ್ನು ಓಪನ್ ಮಾಡೋದಕ್ಕೆ ಬಿಡ್ತಾ ಇಲ್ಲ, ಪ್ರೆಸ್ ಮಾಡ್ತಾನೆ ಇದ್ದಾರೆ ಕ್ಲೋಸ್ ಮಾಡೋದಕ್ಕೆ. ಹೀಗೆಲ್ಲ ಮಾಡಿದರೆ ಉಳಿದವ್ರು ಹೇಗೆ ಓಡಾಡೋದು? ಇವರು ಓಡಾಡ್ತಾ ಇರುವಾಗ ಬೇರೆಯವ್ರು ಹೋಗಬಾರ್ದಂತ ಅಂದರೆ ಬೇರೆಯವ್ರು ಹೋಗೋದು ಹೇಗೆ? ಬೆಳಿಗ್ಗೆ ಅಂತೂ ಎಷ್ಟು ಎಲ್ಲ ಸ್ಕೂಲ್ ಬಸ್ಗಳು ಬರುತ್ತೆ, ಎಲ್ಲರೂ ಅಷ್ಟು ಅರ್ಜೆಂಟಲ್ಲಿ ಇರ್ತಾರೆ. ಇವರು ಡೋರ್ ಓಪನ್ ಮಾಡೋದಕ್ಕೆ ಕೊಡ್ತಾ ಇಲ್ಲ ಅಂದರೆ ಹಬ್ಬ ಅನಿಸ್ಬಿಡ್ತು. ಇನ್ನು ಮಕ್ಕಳಿಗೆ ಬಂದರೆ ಇಲ್ಲಿ ಒಂದು ಇದಿದೆ, ಏನಂದರೆ ಪಾಕೆಟ್ ಮನಿ ಕೊಡುವಂಥ. ಸಮರ್ಥ ಬಂದು ಕೇಳ್ತಾ ಇದ್ದ, ಪಾಕೆಟ್ ಮನಿ ಅಂದರೆ ಏನು? ನಾನು ಹೇಳಿದೆ ಅಪ್ಪ ಅಮ್ಮ ಮಕ್ಕಳಿಗೆ ಕೊಡೋದು ಅಂತ. ನಮ್ಮನೆಯವ್ರು ಹೇಳಿದರು, ಯಾವ ಅಪ್ಪ ಅಮ್ಮನಿಗೆ ಮಕ್ಕಳನ್ನ ನೋಡ್ಕೊಳ್ಳೋಕ್ಕಾಗಲ್ವೋ, ಅವರಿಗೆ ಸರಿಯಾಗಿ ಮನೆಯಲ್ಲಿ ಹೊಟ್ಟೆಗೆ ತುಂಬ ಊಟ ತಿಂಡಿಯನ್ನೆಲ್ಲ ಮಾಡಿ ಹಾಕೋದಕ್ಕೆ ಆಗಲ್ವೋ, ಯಾರಿಗೆ ಮಕ್ಕಳನ್ನ ನೋಡ್ಕೊಳ್ಳೋಕ್ಕಾಗಲ್ವೋ ಅಂಥವರು ಮಕ್ಕಳಿಗೆ ಕೊಡುವಂಥದ್ದು ಪಾಕೆಟ್ ಮನಿ. ಸರಿಯಾಗಿ ಏನು ಮಕ್ಕಳನ್ನ ಮನೆಯಲ್ಲಿ ನಾವು ಮಾಡಿಕೊಡ್ತೀವಿ ಅಥವಾ ಮನೆ ಮಕ್ಕಳನ್ನ ನಾವು ನೋಡ್ಕೋತೀವೋ ಅಲ್ಲಿ ಪಾಕೆಟ್ ಮನಿ ಕೊಡಲ್ಲ. ಯಾರು ಮಕ್ಕಳನ್ನ ನೋಡ್ಕೊಳ್ಳೋದು ಪಾಕೆಟ್ ಮನಿ ಅಂತ ಹೇಳಿದರು. ನಗಬೇಕೋ ಅಳ್ಬೇಕೋ ಗೊತ್ತಾಗಲ್ಲ. ಬಟ್ ಮಕ್ಕಳ ವಿಷಯದಲ್ಲೂ ಕೂಡ ಅಷ್ಟೇ, ಎಲ್ಲ ರೀತಿ ಮಕ್ಕಳು ಕೂಡ ಇರ್ತಾರೆ. ಈಗ ಇಂಡಿವಿಜುವಲ್ ಹೋಮ್ ಆದರೆ ಹೀಗಾಗಲ್ಲ, ಬಟ್ ಎಲ್ಲ ರೀತಿಯವರು ಇರ್ತಾರೆ. ಸಮರ್ಥ ಹೇಗೆ ಅಂದರೆ ಅವನಿಗೆ ಪರಿಸರ ಹೇಗಿದೆಯೋ ಹಾಗೆ ಬದಲಾಗ್ಬಿಡ್ತಾನೆ. ಹಾಗಾಗಿ ಅವನನ್ನು ಕೂಡ ಕಂಟ್ರೋಲ್ ಮಾಡೋದು ನಮ್ಮದೇ ಇದಾಗತ್ತೆ ಇಲ್ಲಿ ಈಗ ನನಗನ್ಸಿದ್ದು. ಹೇಗಾದರೂ ಇನ್ನೊಂದು 8-10 ತಿಂಗಳು ಇಲ್ಲಿ ಕಳೆದು ಆದಷ್ಟು ಶೀಘ್ರದಲ್ಲಿ ಇಬ್ಬರು ಮಕ್ಕಳನ್ನ ಆರಾಮಾಗಿ ನನ್ನ ಮನೆಗೆ ಶಿಫ್ಟ್ ಮಾಡ್ಕೊಂಬಿಟ್ರೆ ಮತ್ತೆ ಬೇರೆ ಬೇರೆ ಪ್ರಾಬ್ಲಮ್ಗಳು ಬರ್ಬೋದು. ಬಟ್ ಈ ಅಪಾರ್ಟ್ಮೆಂಟಲ್ಲಿ ಬಂದಂಥ ಪ್ರಾಬ್ಲಮ್ಗಳು ಬರಲ್ಲ. ಈಗ ಒಂದು ಲೀಕೇಜು ಏನದು ಇಮಿಡಿಯೇಟ್ ಸಾಲ್ವ್ ಆಗುವಂಥದ್ದು, ಅವ್ರು ಸಿಮೆಂಟ್ ಹಾಕಿಬಿಡ್ತಾಯಿದ್ರು ಪ್ಲಂಬರು, ಅಲ್ಲಿಗೆ ಮುಗೀತಾ ಇತ್ತು. ಬಟ್ ಇವ್ರ ಹಸ್ಬೆಂಡ್ ಬೇಕು, ಇರಬೇಕು, ಹಾಗೆ ಹೀಗೆ ಹೇಳೋದ್ರಿಂದ ಅದು 1.5 ಡೇ 2 ಡೇಸ್ ಆಗುತ್ತೆ ಈಗ. ಅದು ಹಾಗೆ ಉಳಿದುಕೊಂಡಿದೆ. ಇನ್ನು ಲಿಫ್ಟ್ಗಳು ಅದನ್ನು ಸೊ ಇನ್ನೂ ಹೀಗೆ ಎಷ್ಟೆಷ್ಟು ಪ್ರಾಬ್ಲಮ್ಗಳು ಇರುತ್ತೋ ಅಪಾರ್ಟ್ಮೆಂಟಲ್ಲಿ ಗೊತ್ತಿಲ್ಲ. ಇನ್ನೊಂದು ಅಲ್ಲಲ್ಲಲ್ಲಲ್ಲೇ ಗ್ರೂಪ್ಗಳು, ಆ ಕಮ್ಯುನಿಟಿ, ಆ ಭಾಷೆ ಮಾತಾಡೋರು ಅಂದ್ಕೊಂಡ್ರೆ ಈ ಭಾಷೆ ಮಾತಾಡೋರು ಯಾರಿಗೆಲ್ಲ ಯಾಕೆ, ಏನು ಸಿಗತ್ತೆ ಇದರಿಂದ? ನಮಗಂತೂ ಅರ್ಥ ಆಗ್ತಾ ಇಲ್ಲ. ನಾನಂತೂ ಹೆಚ್ಚಾಗಿ ಮನೆ ಒಳಗಡೆನೇ ಇದ್ದು ಬಿಡ್ತೀನಿ ಈಗ. ನನಗೆ ಆ ರೀತಿ ಗ್ರೂಪಿಸಮ್ಮು ಅದೆಲ್ಲ ಇಷ್ಟ ಆಗಲ್ಲ. ನನ್ನ ಪಾಡಿಗೆ ನಾನು ಮನೇಲಿ ಇರ್ತೀನಿ. ಆದರೆ ನಮ್ಮ ಮನೆಯಲ್ಲಿ ಸ್ವಲ್ಪ ಇದಾಗುತ್ತೆ, ಯಾಕೆಂದರೆ ಮಕ್ಕಳಿಗೆ ಅಥವಾ ನಮ್ಮ ಮನೆಯವರಿಗೆ ಜನರಂದರೆ ತುಂಬ ಇಷ್ಟ. ಅವರಿಗೆ ಏನಾದರೂ ಮಾತಾಡ್ತಾ ಇರಬೇಕು, ಏನಾದ್ರು ಜನರು ಬೇಕು ಅನ್ನೋ ಇದು ಅವರಿಗೆ. ಆದರೆ ಇಲ್ಲಿ ಹೀಗಿದೆ. ಹೋದರೆ ಇವರು ಕನ್ನಡ ಇವ್ರದ್ದು ಒಂದು ಟೀಮ್ ಇದೆ. ಆ ಟೈಮಲ್ಲಿ ಹೋದರೆ ಅಲ್ಲಿ ಯಾರಾದರೂ ಇದ್ದರೆ ಮಾತಾಡ್ಕೊಂಡು ಬರ್ತಾರೆ ಅವರಷ್ಟೇ. ಈ ರೀತಿ ತುಂಬ ಗ್ರೂಪಿಸಮ್ ನಡೆಯುತ್ತೆ. ಇಷ್ಟೆಲ್ಲ ಇನ್ನೂ ಎಷ್ಟೆಷ್ಟು ಪ್ರಾಬ್ಲಮ್ ಇರ್ಬೋದೋ ಗೊತ್ತಿಲ್ಲ. ಇನ್ನೊಂದು 8-10 ತಿಂಗಳು ಇರ್ತೀವಲ್ಲ, ಕಾಣುತ್ತೆ, ಗೊತ್ತಾದರೆ ಹೇಳ್ತೀನಿ. ಆದರೆ ಇದು ಮಾತ್ರ ತುಂಬ ಹಿಂಸೆ ಅಪ್ಪ. ಈ ರೀತಿ ಲೀಕೇಜ್ ಎಲ್ಲ ಆದಾಗ ಅವರೆಲ್ಲೋ ಮಾಡದೇ ಇದ್ದರೆ ರೆಡಿ ಮಾಡೋದಕ್ಕೆ it's really horrible. ಓನಾಗಿ apartment by ಮಾಡೋರಿದ್ದರೆ ಇದು, ಯಾಕೆಂದರೆ ಹೊಸದಾಗಿ ಕಟ್ಟಿದಾಗ ಗೊತ್ತಾಗಲ್ಲ. ಇದೊಂದು 5-6 ವರ್ಷ ಆಗಿದೆ, ಈಗ ಸ್ಟಾರ್ಟ್ ಆಗಿದೆ. ಸೊ ಹಾಗೆ ಹೊಸದಾಗಿ ಹೋದಾಗ ಗೊತ್ತಾಗಲ್ಲ, ನಮ್ಮಲ್ಲೂ ಉಮೇದಿರುತ್ತೆ. ಆದರೆ ಡೇ ಬೈ ಡೇ ಅವ್ರು ಹೇಗೆ ಮಾಡಿರ್ತಾರೆ ಬಾತ್ರೂಮ್ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ನಾವು ಮನೆ ಕಟ್ಸ್ತಾ ಇದ್ದೀವಿ, ಸೊ ನಮಗೆ ನಾವಂದರೆ ಪ್ರತಿಯೊಂದನ್ನು ನಮ್ಮ ಮನೆಯವ್ರಂತೂ ಕೂತ್ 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 ಹೀಗೆ ಬೇಕು ಹೀಗೆ ಬೇಕಂತ ಇದು ಮಾಡ್ತಾ ಇದ್ದಾರೆ. ಸೊ ಸಂಕನ್ ಬಾತ್ರೂಮ್ ಅಂತೆಲ್ಲ ಮಾಡ್ತಾರೆ. ಸೊ ಅಲ್ಲಿ ಕೆಳಗಡೆ ಇದ್ದು ಏನೇನೋ ಹಾಕಿ ದಪ್ಪ ಮಾಡಿ ಇದು ಮಾಡ್ತಾರೆ. ಬಟ್ ಇಲ್ಲೆಲ್ಲ ಹಾಗಿಲ್ಲ, ಸ್ಲ್ಯಾಬ್ ಎಷ್ಟು ಬರುತ್ತೋ ಅಷ್ಟೇ ಮಾಡಿರೋದಂಥದ್ದು ಬಾತ್ರೂಮ್ ಇದು. ಹಾಗಾಗಿ ಅಪಾರ್ಟ್ಮೆಂಟಿಗೆ ಹೋಗೋರ ಮನಸ್ಥಿತಿ ಅಷ್ಟೇ ಸ್ಟ್ರಾಂಗ್ ಆಗಿರಬೇಕು. ತುಂಬ ನಮ್ಮ ಹಾಗೆ ಗಜಿ ಬಿಜಿ ಗಜಿ ಬಿಜಿ ಓಯ್ ಅನ್ನೋ ಆಗಿದ್ರೆ ಖಂಡಿತ ಅಡ್ಜಸ್ಟ್ ಮಾಡ್ಕೋ, ಲೈಫ್ ಫುಲ್ ಅಡ್ಜಸ್ಟ್ಮೆಂಟ್ ಅಂತಲೇ ಆಗಿಬಿಡತ್ತೆ. ಸೊ ನೀವು ಅಪಾರ್ಟ್ಮೆಂಟಿಗೆ ಹೋಗೋರಿದ್ದಲ್ಲಿ ಖಂಡಿತ ನಿಮ್ಮ ಮನಸ್ಥಿತಿ ಸ್ಟ್ರಾಂಗ್ ಆಗಿರಲೇಬೇಕು.